ಬೇಗ ಬೇಗ ಹಾಕೋ.
ತಗೊಳ್ಳಿ.
ಹಾಂ ಕೊಡಿಲಿ. ನನಗೆಲ್ಲೋ?
ಅಣ್ಣ, ನೀವು ಕೊಟ್ಟಿರೋ ಹೋಟೆಲ್ ರೇಷನ್ ಖಾಲಿಯಾಗಿದೆಯಂತೆ, ಓನರ್ ದುಡ್ಡು ಕೇಳ್ತಿದ್ದಾರೆ, ಈಗ ತಿಂದಿರೋದಕ್ಕೆ ದುಡ್ಡು ಕೊಡಿ.
ಏ ಏನು ಆಟ ಆಡ್ತಿದ್ದಾನೆ ಅವನು?
ಹ್ಞೂ ಹಾಂ
ಲೇ, ಕಾಳು ಬೇಳೆಗೆ ಮಾರ್ಕೆಟಲ್ಲಿ ರೇಟ್ ಎಷ್ಟಿದೆ ಗೊತ್ತಾ? ಗೊತ್ತೇನೋ ನಿಂಗೆ?
ಅಪ್ಪ, ಓನರ್ ಇಲ್ಲಿಲ್ಲ, ಊರ್ಗೋಗಿದ್ದಾನೆ.
ಏಯ್ ಕರಿಯ ನಿಮ್ಮ ಓನರ್ನ.
ಇವ್ರೇನಾದ್ರೂ ಜಾಸ್ತಿ ಮಾತಾಡಿದ್ರೆ ಚಾಕು ತಗೊಂಡು ಚುಚ್ಚುಬಿಡು ಅಂತ ಓನರ್ ಹೇಳಿದಾನೆ. ನೀವು ಜಾಸ್ತಿ ಮಾತಾಡಿದ್ರೆ ಚುಚ್ಚುಬಿಡ್ತೀನಿ.
ಹೋಗ ಹೋಗ ಬದುಕು ಹೋಗ,
ಕಾಸು ಕೊಡೋಕ್ಕಾಗಲ್ಲ, ಬಂದು ತಿನ್ಕೊಂಡು ಹೋಗ್ತಾ ಇರ್ತಾರೆ.
<laughs> ಇವಾಗ ಗೊತ್ತಾಗ್ತಿದೆ ಕಣೋ ಬೀನ್, ಸ್ಟೋರ್ ರೂಮಲ್ಲಿರೋ ಐಟಮ್ ಎಲ್ಲ ಹೆಂಗೆ ಬೇಗ ಬೇಗ ಮಯ ಆಗ್ತಿದೆ ಅಂತ. ನೀನೇ ತಾನೇ ಅದು?
ಬಾಯಿ ಮುಚ್ಕೊಂಡಿರೋ.
ಏ ಬೀನು, ಸ್ಟೋರಲ್ಲಿರೋ ಬೇಳೆನೆಲ್ಲ ಹಂಗೆ ಅಳೆದು ಕೊಡ್ತೀಯಾ ಇಲ್ಲ ಹಂಗೆ ಎತ್ಕೊಟ್ಬಿಡ್ತೀಯಾ?
ಏನ್ ದೊಡ್ಡ ಮನುಷ್ಯ ಇವನು? ಏನ್ ನಾನ್ ಮಾತ್ರ ದುಡ್ಡು ಉಳಿಸಿ ಬಂಗ್ಲೆ ತಗೊಂಡಿದ್ದೀನ, ಹಂಗೆ ಕಿತ್ಕೊಂಡು ಹೋಗ್ತೀರಾ ತಾನೆ? ಸ್ವಲ್ಪ ಸ್ವಲ್ಪ ಅವಾಗ ಅವಾಗ ಏನೋ ತಗೊಂಡ್ರೆ ನಮ್ಮ ಹತ್ರ ಕಾಸು ಓಡಾಡತ್ತಲ್ವಾ, ಅವಾಗ ತಾನೇ ನಾವು ಎಂಜಾಯ್ ಮಾಡಕ್ಕಾಗೋದು.
<laughs>
ಏನೋ ಇದು ಲೈ, ಫುಲ್ ಡೂಪ್ಲಿಕೇಟ್ ಇದ್ದಂಗಿದೆ, ಒರಿಜಿನಲ್ಲೇ ಇಲ್ಲ ಕಣೋ.
ಹೆಂಗೋ ಬೀನ್, ಕರೆಕ್ಟ್ ಕಂಡುಹಿಡಿತ್ಯಾ?
ಲೇ, I am the scientist. ಒಂದ್ ಐಟಮ್ ತಂದು ಓಪನ್ ಮಾಡಿದ ತಕ್ಷಣನೇ ಅದು ಯಾವ ಫ್ಯಾಕ್ಟ್ರಿಲಿ ಮಾಡಿದ್ದು, ಅದನ್ನ ಯಾವಾಗ ಮಾಡಿದ್ದು, ಯಾವ ನೀರಲ್ಲಿ ಮಿಕ್ಸ್ ಮಾಡಬೇಕು ಎಲ್ಲಾನೇ ಹೇಳ್ಬಿಡ್ತೀನಿ ನಾನು. ಇದನ್ನ ಯಾರು ಯಾಮರ್ಸಕ್ಕಾಗೋದೇ ಇಲ್ಲ.
ಹೌದೌದು, ನಿನ್ನೇನು ಮಾತ್ರ ಯಾಮಾರಿಸ್ತಾ ಇಲ್ಲ, ನಮ್ಮೆಲ್ಲರನ್ನು ಯಾಮಾರಿಸ್ತಾ ಇದ್ದಾನೆ.
ನಮ್ಮನ್ನ ಹೆಂಗೋ ಯಾಮರ್ಸಕ್ ಸಾಧ್ಯ?
ಹಾ ಹ್ಮ್
ಯಾರ ಅವನು?
ಅದು ಬೇರೆ ಯಾರು ಅಲ್ಲ, ನಮ್ಮ ಹೋಟ್ಲಲ್ಲಿದ್ದಾನಲ್ಲ ಆ ವಾಚ್ಮ್ಯಾನೇ.
ಆ ನನ್ನ ಮಗಂಗೆ ನಾವ್ ಯಾರು ಅಂತ ಗೊತ್ತಿಲ್ಲ, ಅವನಿಗೆ ನಾವ್ ಯಾರು ಅಂತ ತೋರಿಸ್ಬೇಕು.
ತೋರಿಸ್ಬೇಕು ತೋರಿಸ್ಬೇಕು.
ತೋರ್ಸೋಣ.
ಈಗ್ಲೇ ಹೊರಡೋಣ. ಆ ವಾಚ್ಮ್ಯಾನ್ ನನ್ನ ಮಗಂಗ್ ತಾನೆ ಈಗ್ಲೇ ತೋರಿಸ್ತೀನಿ ನಾನು ಯಾರು ಅಂತ.
ಹ್ಮ್ ಹ್ಮ್ ಹಾ
ಬಂದೆ ತಡಿಯಲೇ,
ಏಯ್ ಬರ್ತೀನಿ.
ಆಯ್ತು, ಹಾ
ಬಂದೆ ನೋಡಲೇ.
ಏಯ್ ಬಾರೋ.
ನಡ್ರಿ ಹೋಗೋಣ.
ಏಯ್ ನಾನು ಬಿಡಲ್ಲ ಅವನ್ನ.
ಯೋ ಯೋ, ತಿನ್ಬಿಟ್ಟೋಗ್ರಯ್ಯ.
ಏಯ್ ನಿಮ್ಮ ಹೋಟ್ಲಲ್ಲಿ ತಿಂದ್ರೆ ನಮ್ಮ ಓನರ್ ನಮ್ಮನ್ನ ಸಾಯಿಸ್ಬಿಡ್ತಾನಷ್ಟೇ. ಹೋಗ.
ಊಟಿನಲ್ಲೇ ಜರ್ಕಿನ್ ಬೀಚ್ ಹೋಗ್ತಾ ಇದ್ದಾರೆ, ಇವ್ರಿಗೇನು ತಲೆಗೆಲೆ ಕೆಟ್ಟಿದ್ಯಾ ಹಿಂಗೆ?
ಈ ಹೋಟೆಲಲ್ಲಿ ಕೆಲಸ ಮಾಡೋ ಬದಲು ಆ ತಳ್ಳ ಗಾಡಿ ಇಟ್ಕೊಂಡ್ರೆ ಎಷ್ಟೋ ವಾಸಿ ಅನ್ಸುತ್ತೆ.
ಈ ತರ ಅವಮಾನ ಪಡಕ್ಕಿಂತ ನೇಣಿಗಿಕ್ಕೊಂಬಿಡೋದು ವಾಸಿ.
ಹೋಗಿ ಎಕ್ಕಿಸ್ಕೊ, ಯಾರು ಬೇಡ ಅಂತಾರೆ.
ನಾವೇನು ಅವಾಗ್ಲಿಂದ ಮೆಟ್ಲು ಹತ್ತುತ್ತಾನೆ ಇದೀವಲ್ಲ.
ಏಯ್, ಹೊಟ್ಟೆ ಹಸ್ದಾಗ ಎಣ್ಣೆ ಹೊಡೆದ್ರೆ ಪಟ್ ಅಂತ ಹಂಗೆ ಮತ್ತೆ ಇರುತ್ತೆ.
ಏಯ್ ಎಲ್ರೋ ಇದಾನ ವಾಚ್ಮ್ಯಾನು?
ಫುಲ್ಲ ಕುಡ್ದು ಕಣ್ ಮುಂದೆನೆ ಕಾಣಿಸ್ಬಾರ್ದು ಅಂತ ಎಲ್ಲೋ ಮಲ್ಕೊಂಡ್ಬಿಟ್ಟಿರ್ತಾನೆ. Hey watchman, where are you? Stop it.
ಹ್ಮ್.
ಏನ್ ಬೀನ್ ನೋಡ್ತಾ ಇದ್ಯಾ? ಗ್ರೂಪ್ಗೆ ನೀನೇ ಬಾಸು, ನೀನೇ ಮುಂದೆ ಹೋಗ್ಬೇಕಾಗಿರೋನು.
ಏಯ್ ಹೌದೌದು, ಬಾಸು, ಬದ್ನೆಕಾಯಿ ಬಾಸು. ನಾನು ಹೋಗಲ್ಲಪ್ಪ, ನಂಗೆ ಭಯ ಆಗ್ತಾದೆ.
ವೀನ್, ನೀನೇ ನಮ್ ಗ್ರೂಪ್ಗೆ ಲೀಡರು.
ಹಾಂ ಹಾಂ
ಬಲ್ಗಾಲ್ ಮುಂದಕ್ಕಿಟ್ಟು ಹಿಂದಕ್ಕೆ ಹೋಗು.
ಇವತ್ತು ಯಾಕೋ ಡೇಂಜರ್ ಜೊತೆನಲ್ಲೇ ಇದ್ಕೊಂಡು ಡ್ಯಾನ್ಸ್ ಆಡ್ತಾ ಇರೋ ಥರ ಇದೆಯಲ್ಲ, ಮ್ಯಾನೇಜ್ ಮಾಡೋಣ.
ಬಲ್ಗಾಲ್ ಬಲ್ಗಾಲು,
ಬಲ್ಗಾಲು ಬಲ್ಗಾಲು.
ಬಲಗಾಲು ಬಲಗಾಲು.
ಭಯ ಪಡ್ದೆ ಹೋಗು, ನಾವಿದೀವಲ್ವಾ?
ಇಲ್ಲಿ ಕೇಳಿಲಿ, ನಿಮಗೆಲ್ಲ ನಾನು ಮೋಸ್ಟ್ ಸೀನಿಯರ್.
ಅದಕ್ಕೆ ತಾನೇ ಮೊದ್ಲೋಗು ಅಂತಿರೋದು.
ಸೀನಿಯರ್ ಹೇಳೋದನ್ನ ನೀವು ಕೇಳಬೇಕು, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಈಗ ನಿಮಗೂ ಬೇಡ, ನನಗೂ ಬೇಡ.
ಹ್ಮ್ ಸರಿ, ಹಂಗಿದ್ರೆ ಹೋಗೋಣ ಬನ್ನಿ ವಾಪಸ್ಸು.
ಏಯ್ ಬನ್ರ ಇಲ್ಲಿ, ಬರ್ತಾ ಬರ್ತಾ ತುಂಬಾ ಕಾಮಿಡಿ ಮಾಡ್ತಾ ಇದ್ದೀರಾ, ತಲೆ ಕೆಡಿಸ್ಕೊಬೇಡಿ, ನಿಮ್ಮನ್ನ ZTVಗೆ ಸೇರಿಸ್ಬಿಡ್ತೀನಿ.
ಬೇಡ ಮತ್ತೆ. Thanks.
ಹ್ಮ್
ಇಲ್ಲಿ ಕೇಳ್ರಿ, ಇವಾಗ ಯಾರು ಮುಂದಕ್ಕೆ ಹೋಗೋದು ಅಂತ ಒಂದು ಅವಲಕ್ಕಿ ಪವಲಕ್ಕಿ ಹಾಕ್ಬಿಟ್ಟು ನೋಡ್ಬಿಡೋಣವಾ?
ಏಯ್, ಈ ಮೊಟ್ಟೆ ನನ್ನ ಮಗ ನಮ್ಗೇನೋ ಮೋಸ ಮಾಡ್ತಿದ್ದಾನೆ.
ಏಯ್ ಬೀನು, ಅವಲಕ್ಕಿ ಪವಲಕ್ಕಿ ಅಂದ್ರೇನು?
ಅಯ್ಯಯ್ಯೋ ಲೇ, ಅವಲಕ್ಕಿ ಪವಲಕ್ಕಿ ಅಂದ್ರೆ ನಾವು ಚಿಕ್ಕೋರ್ ಇರ್ಬೇಕಾದ್ರೆ ಆಟ ಆಡ್ತಿದ್ವಲ್ಲ, ಇಂಕಿ ಪಿಂಕಿ ಪಾಂಕಿ, ಅದರದ್ದು ಸೆಕೆಂಡ್ ಪಾರ್ಟ್. ಇವಾಗೆಲ್ಲ ಸೆಕೆಂಡ್ ಪಾರ್ಟ್ಗೆ ತುಂಬಾನೇ ಬೆಲೆ, ಅದೇ ಜಾಸ್ತಿ ಆಗಿರೋದು. ಓಕೆನಾ? ಆಟ ಆಡೋಣವಾ? ಅವಲಕ್ಕಿ ಪವಲಕ್ಕಿ ಕಾಚಿನ ಮೀಣ ಮೀಣ ಡಾಮ್ ಡೂಮ್ ಡಾಸ್.
ನೋಡ್ದ ಹೆಂಗ್ ಯಾಮರ್ಸ್ಬಿಟ್ಟಿದ್ದೀನಿ ಸಿಕ್ಕಾಕ್ಬಿಟ್ಟ ಅಂತ.
ಲೇ ಮಗ ಬಾಯ್ಲಿ, ಇಲ್ಲಿ ಕೇಳು, ನಿನ್ನ ಹೆಸರಿಗೆ ಲಕ್ ಬಂದಿದೆ, ನೀನೇ ಸೆಲೆಕ್ಟ್ ಆಗಿರೋದು. ಅದೃಷ್ಟ ಬದಲಾಗೋದಕ್ಕೂ ಮುಂಚೆ ಒಳಗಡೆ ಹೋಗ್ಬಿಡು, ಭಯ ಪಡಕ್ ಹೋಗ್ಬೇಡ, ನಿನ್ ಹಿಂದೆನೇ ಇರ್ತೀವಿ ನಾವು.
ಬೆಸ್ಟ್ ಆಫ್ ಲಕ್, ಹೋಗು
ಹೋಗು ಹೋಗು ಹೋಗು ಹೋಗು ಹೋಗ ಹೋಗ.
ಹೋಗ ಹೋಗ. ಏ ಇರ್ಲಿ ಹೋಗಲೇ, ಹೋಗ.
ಏಯ್ ನೀನು ಹೋಗ.
ನೀನು ಹೋಗ.
ಬಿನಾ, ಅವನು ಅಳ್ತಿದ್ದಾನೆ.
ಲೇ, ಅವ್ನ್ ಬಾತ್ರೂಮ್ಗೆ ಹೋದ್ರು ಇದೇ ತರ ಅಳ್ತಿರ್ತಾನೆ. ಲೇ ಬ್ರೂಸ್ಲಿ, ಮಾನ ಕಾಪಾಡ್ಕೊ ಹೋಗ.
ಅಯ್ಯಪ್ಪ, ನಾನು ಹೋಗಲ್ಲ.
ಲೇ ನೀನೆಲ್ಲ ಹೋಗ್ತೀಯ, ಹೋಗ. ಲೇ ಗಾಡಿ ಸ್ಟಾರ್ಟ್ ಆಗಿದೆ, ಹಾಕ ಫಸ್ಟ್ ಗೇರ್ಗೆ. ಲೇ ನಡಿ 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 ನಡಿ. ಓ
ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ. ಊಟಿಯಿಂದ ಯಮಲೋಕಕ್ಕೆ ಹೋಗೋ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ 5ನೇ ಪ್ಲಾಟ್ಫಾರ್ಮ್ಗೆ ನಿಮಗಾಗಿ ಕಾಯುತ್ತಿರುತ್ತೆ. ದಯವಿಟ್ಟು ಬೇಗ ಬನ್ನಿ.
ಅಯ್ಯಯ್ಯೋ, ನಾವು ಸಾಯೋ ವಿಷಯ ಯಾವ ಲೋಕದವರೆಗೂ ತಲುಪ್ಬಿಟ್ಟಿದ್ಯಲ್ಲಪ್ಪ.
ಅಯ್ಯೋ,
ನಡಿಯೋ ನಡಿಯೋ ನಡಿಯೋ.
ನನಗೇನೋ ಕಾಣಿಸ್ತಾ ಇದೆ. ಕನ್ನಡಿನ ನಾನೇ ಅಲ್ವಾ ಅದು? ಒಳ್ಳೆ ಕೆಲ್ಸ, ನನಗೆ ಗೊತ್ತಿರೋ ಜಾಗನೇ ಅಪ್ಪ ಸದ್ಯ. ಬೀನೊಬ್ಬ ಮನುಷ್ಯನ, ಅವನು ಹೇಳ್ದ ಅಂತ ಬಂದ್ವಿ ಅಲ್ವಾ, ನಮ್ ಚಪ್ಲಿಲ್ ನಾವೇ ಹೊಡ್ಕೊಬೇಕು.
ಏನ್ ಎಲ್ಲ ಕಡೆಗೂ ಇಷ್ಟೊಂದು ಶಾಂತವಾಗಿದೆಯಲ್ಲ, ಯಾವ ಕಡೆಗೆ ಹೋಗೋದು? ಅಯ್ಯೋ ನಿನ್ನ ಥೂ. ಬ್ರೂಸ್ಲಿ ಬ್ರೂಸ್ಲಿ.
ಅಯ್ಯೋ, ಏನಿದು?
ಬಾ ಅಶೋಕ್, ಏನ್ ಮಾಡ್ತಾ ಇದೀಯಾ? ಹೆದರ್ಕೋಬೇಡ, ಬಾ ಒಳಗೆ.
ನಮ್ಗೆ ಗೊತ್ತಿದ್ದಂಗೆ ಯಾರೋ ಒಳಗಡೆ ಬಂದ್ಬಿಟ್ಟವಳೆ. ಒಂದ್ ಕೈ ನೋಡೋಣ.
ಯಾಕಲ್ಲೇ ನಿಂತ್ಕೊಂಡಿದೀಯಾ? ಬಾ ಅಶೋಕ್, ಬಾ ಅಶೋಕ್, ಬಾ ಅಶೋಕ್.
ನಾನಾ? ಏ ಬ್ರೂಸ್ಲಿ, ಆಟ ಆಡ್ಬೇಡ್ವಾ? ಎಲ್ಲೋ ಇದೆಯಾ?
ಇವರು ಈ ಕ್ಲಿಫ್ ಕ್ಲಬ್ನ ಹಳೆ ಓನರ್ ಆಗಿದ್ರು ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಸಖತ್ತಾಗೇ ಇದ್ದಾರೆ. ಯಾಕೆ ಈ ಮುಟ್ಟಾಳ್ ಓನರ್ ಕೊಟ್ಬಿಟ್ಟು ಹೋದ್ರಿ ಇದನ್ನ? ಏನು ಈ ಬೆಕ್ಕನ ಹಂಗೆ ಕರೆದು ಕೂಡಿಸ್ಕೊಂಡ್ಬಿಟ್ಟಿದ್ದಾರೆ. ಸರಿನಾ ಇದು? ಹುಡ್ಗಿ ನೋಡಕ್ಕೆ ಸಖತ್ತಾಗೇ ಇದ್ದಾಳೆ. ಇದ ಹೊಡೆದಿದ್ದು, ಇದೇ ಹೊಡೆದಂಗಿತ್ತಲ್ಲ, ಆದ್ರೆ ಅದ್ ನೋಡಿದ್ರೆ ಹಿಂಗಿದೆಯಲ್ಲ.
ಮುಂದೆ ಹೋಗು ಮುಂದೆ ಹೋಗು ಅಂತೇಳಿ ನನಗೆ ಹಿಂದೆಯಿಂದ ಬರೋಂಗ್ ಮಾಡಿಸ್ಬಿಟ್ಟಿದ್ದಾನೆ. ನಾನ್ ತಾನೇ ಮುಕ್ಬೇಕಾಗಿರೋನು, ಆಚೆ ಯಾರೋ ಮಾಡ್ತಾ ಇರೋದು. ಅಬ್ಬಾ, ಸದ್ಯ ಬಂದ್ಬಿಡ್ತು. ಅಯ್ಯೋ ಅಯ್ಯೋ.
ಬ್ರೂಸ್ಲಿ, ಜಾಕಿ ಎಲ್ಲೋದ್ರು ಅಂತಾನೆ ಗೊತ್ತಿಲ್ವಲ್ಲಪ್ಪ, ಬರೀ ದೆವ್ವನೇ ಆಗೋಯ್ತು.
ವಿನಯ್,
ಯಾರು ಓನರ್ ವಾಯ್ಸ್ ಇದ್ದಂಗಿದೆಯಲ್ಲ, ಅವ್ರೇನ್ ಮಾಡ್ತಿದ್ದಾರೆ ಇಲ್ಲಿ? ಏನ್ ಓನರ್ ಅಣ್ಣ, ಟೊಮೆಟೊ ಸಾಸ್ ಎಲ್ಲ ಶರ್ಟ್ ಮೇಲೆ ಹಾಕೊಂಡ್ ಬಂದ್ಬಿಟ್ಟಿದ್ಯಾ?
ವಿನಯ್, ಊಟ ಮಾಡ 10 ದಿನ ಆಯ್ತು, ಹೋಗಿ ಚಿಕನ್ 65 ತಗೊಂಬರ್ತೀಯಾ?
ಓನರ್ ಸರ್, ನೀವು ಪ್ಯೂರ್ ವೆಜಿಟೇರಿಯನ್ ಅಲ್ವಾ?
ಅಯ್ಯೋ ಅಯ್ಯೋ ಅಮ್ಮ, ಬದುಕಿದ್ದೀನ? ಅಯ್ಯೋ ಸ್ವಾಮಿ, ದೇವ್ರೆ, ಅಯ್ಯೋ ಅಯ್ಯೋ ದೇವ್ರೆ, ಅಯ್ಯೋ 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 ಅಯ್ಯೋ.
ಯಾಕೋ ಇಷ್ಟೊಂದು ಮಾವಿನ ತಿನ್ಕೊಂಡ್ ಬಂದಿದ್ಯಾ ನೀನು?
ಏ ಇಲ್ಲ ಕಣೋ, ನಾನೆಲ್ಲ ದೆವ್ವ ಹಾಕಿರೋದು.
ದೆವ್ವನ? ಯಾರೋ ಅದು? ಲೇ ಲೇ ಕೆನ್ನಿ, ಲೇ ಕೆನ್ನಿ.
ಏ ಬಿನ್ನು, ಇಷ್ಟು ಕೂಗಿದ್ರೆ ಎಷ್ಟು ಕೊಬ್ಬು ನೋಡೋನ್ಗೆ. ಎಲ್ಲ ನಾವು ಕೊಟ್ಟಿರೋ ಊಟದ ಮೈಮೆ.
ಬಾರೋ. ಕೆನ್ನಿ ಕೆನ್ನಿ ಲೇ, ನೋಡು ನಿಂತ್ಕೊಂಡ.
ಒದೆ ತಿನ್ನಕ್ಕೆ ಏನಕ್ಕಪ್ಪ ಇಷ್ಟೊಂದು ಫಾಸ್ಟಾಗಿ ಹೋಗ್ತಾ ಇದ್ದಾನೆ ಇವನು? ಲೇ ಕೆನ್ನಿ, ಅಣ್ಣ ಕೂಗ್ತಾ ಇದ್ದಾರೆ, ಮರ್ಯಾದೆ ಇಲ್ದೆ ಹಂಗೆ ನಿಂತಿದ್ಯಾ? ತಿರ್ಗಾ.
ಇವನಿಗೆ ಯಾಕ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು?
ಲೇ ಕೂಗ್ತಾ ಇದೀವಿ ತಾನೆ, ತಿರ್ಗಾ.
ಯಾವೇನೇನಪ್ಪ ಇದು?
ಎಲ್ಲ ದೆವ್ವಗಳು ಇಲ್ಲೇ ದೆವ್ವ ಅನ್ಸುತ್ತೆ ಕಣ್ರೋ.
ಇಲ್ಲಿ ಯಾರಪ್ಪ ಮಲ್ಗಿರೋದು? ಲೈ.
ಲೂಸ್ ನನ್ ಮಕ್ಕಳ.